ವಿಕ್ರಮ್ ಅಕಾಡೆಮಿಯಿಂದ ಯಶಸ್ವಿಯಾಗಿ ನಡೆದ ಪ್ರತಿಭಾ ಪರೀಕ್ಷೆ, ಹಲವು ಹೈಸ್ಕೂಲ್ಗಳ ಏಳ್ನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗಿ. ಚಿಂತಾಮಣಿಯ ವಿಕ್ರಮ್ ಅಕಾಡೆಮಿಯಿಂದ ನಗರದ ಮದರ್ ತೆರೆಸಾ ಪಿಯು ಕಾಲೇಜಿನಲ್ಲಿ ಭಾನುವಾರ ನಡೆಸಿದ ಪ್ರತಿಭಾ ಪರೀಕ್ಷೆ ಯಶಸ್ವಿಯಾಗಿ ನಡೆಯಿತು. ಪ್ರತಿಭಾ ಪರೀಕ್ಷೆಯಲ್ಲಿ ಸುಮಾರು ಏಳ್ನೂರಕ್ಕೂ ಹೆಚ್ಚಿನ ಮಕ್ಕಳು ಹಲವು ಹೈಸ್ಕೂಲ್ಗಳಿಂದ ಆಗಮಿಸಿ ಪ್ರತಿಭಾ ಪರೀಕ್ಷೆ ಬರೆದಿದ್ದು, ಪ್ರತಿಭಾ ಪರೀಕ್ಷೆಯಲ್ಲಿ ಜ್ಞಾನಪ್ರಕಾಶ್ ಶಾಲೆಯ ನಿಖಿಲ್ ಪ್ರಥಮ, ಸುಬಲ ಶಾಲೆಯ ಪ್ರಾರ್ಥನಾ ದ್ವಿತೀಯ, ಸಬರಮತಿ ಶಾಲೆಯ ಸುದೀಪ್ ತೃತೀಯ, ನರಸಾಪುರ ಸೂರ್ಯ ವಿದ್ಯಾಲಯದ ಹರಿಪ್ರಿಯ ಹಾಗೂ ನವೋದಯ ಶಾಲೆಯ ಸಾಂಗವಿ ಸಮಾಧಾನಕರ ನಗದು ಬಹುಮಾನ ಹಾಗೂ ನೆನಪಿನ ಕಾಣಿಕೆ ಪಡೆದುಕೊಂಡರು. ವಿಕ್ರಮ್ ಅಕಾಡೆಮಿ ಮುಖ್ಯಸ್ಥರಾದ ಡಾಕ್ಟರ್ ವಿಕ್ರಮ್ ಎನ್ಆರ್ ರವರ ನೇತೃತ್ವದಲ್ಲಿ ಕಳೆದ ಎರಡು ವರ್ಷಗಳಿಂದ ನೀಟ್, ಸಿಇಟಿ ಹಾಗೂ ಉನ್ನತ ಶಿಕ್ಷಣಕ್ಕಾಗಿ ನಡೆಸುವ ಪರೀಕ್ಷೆಗಳಿಗೆ ಅತ್ಯುತ್ತಮ ಕೋಚಿಂಗ್ ನೀಡುತ್ತಿದ್ದು, ಇದುವರೆಗೆ ನೂರಾರು ಜನ ವಿದ್ಯಾರ್ಥಿಗಳು ವೈದ್ಯಕೀಯ, ಡೆಂಟಲ್, ಇಂಜಿನಿಯರಿಂಗ್, ಅಗ್ರಿ, ತೋಟಗಾರಿಕೆ, ಪಶುವೈದ್ಯಕೀಯ, ಬಿಫಾರ್ಮ್, ನರ್ಸಿಂಗ್ ಸೇರಿದಂತೆ ಹಲವಾರು ಉನ್ನತ ಶಿಕ್ಷಣಕ್ಕೆ ಆಯ್ಕೆಯಾಗಿರುತ್ತಾರೆ. ಕಾರ್ಯಕ್ರಮದಲ್ಲಿ ವಿಕ್ರಮ್ ಅಕಾಡೆಮಿ ಪ್ರಾಂಶುಪಾಲ ಕೃಷ್ಣಾರೆಡ್ಡಿ, ಅಕಾಡೆಮಿಯ ಉಪನ್ಯಾಸಕರಾದ ಚಲಪತಿ, ರಾಧಮ್ಮ, ರಘುಪತಿ, ರಾಜ್ಕುಮಾರ್, ನವೋದಯ ವಿದ್ಯಾಸಂಸ್ಥೆ ಮುಖ್ಯಸ್ಥ ಕುರುಬೂರು ಶಂಕರೇಗೌಡ, ದೇವರಾಯ ಸಮುದ್ರ ಮೊರಾರ್ಜಿ ದೇಸಾಯಿ ಶಾಲೆ ಪ್ರಿನ್ಸಿಪಾಲ್ ಅಬ್ದುಲ್ ನವೀದ್, ಕ್ಯಾಸಂಬಳ್ಳಿ ಸಿಆರ್ಸಿ ರಾಮಚಂದ್ರ, ಕನ್ನಡ ಉಪನ್ಯಾಸಕ ಗಂಗಾಧರ್ ಮುಂತಾದವರು ಉಪಸ್ಥಿತರಿದ್ದರು.
ಅಂದರೆ ಅವಾಗಲಿಂದ I think ಚಲಪತಿನೂ ವೆಂಕಟೇಶ್ ಮೂರ್ತಿ ಹೇಳ್ತಾ ಇದ್ರು, ನಿಮ್ಗೆ ಮಾತನಾಡಿ ಬಾಡಿ ಮಾತನಾಡಬೇಡಿ ಅಂತ. ಯಾಕೆ ಮಾತನಾಡ್ತಾ ಇದ್ದೀರ ಅನ್ನೋದು ಅರ್ಥ ಆಗ್ತಿಲ್ಲ. ಯಾಕೆ ಬಂದಿದ್ದೀರಿ ಅಂತ ನೋಡ್ತಾ ಇದ್ದೀನಿ ನಾನು ಮುಂದ್ಗಡೆ ನಿಮ್ಮಿಬ್ಬರನ್ನು. ಸಿ, ನೀವಿಲ್ಲಿ ಕಲಿತಕ್ಕಂಥದ್ದು ಎಷ್ಟು ಸಮಯ, ಎಷ್ಟು ಸಮಯ ಕಲಿತೀರಿ? ಅರ್ಧ ಗಂಟೆ ಇಲ್ಲ ಒನ್ ಅವರ್. ಇವತ್ತಿಲ್ಲಿ ವಿಕ್ರಮ್ ಅವರು ಇಲ್ಲಿ ಮೇಲ್ಗಡೆ ಇದ್ದು ಮತ್ತು ಮದರ್ ತೆರಸ್ ಅಂತ ಎಷ್ಟೊಂದು ದೊಡ್ಡ ಬಿಲ್ಡಿಂಗ್ ಮಾಡಿಕೊಂಡು ವಿಕ್ರಮ್ ಅಕಾಡೆಮಿ ಅಂತ ಇಟ್ಕೊಂಡು ನಿಮಗೆಲ್ಲನೊಂದು ದೊಡ್ಡ ಒಂದು ಎಜುಕೇಷನ್ ಕನಸನ್ನು ಕಾಣಬೇಕು ಅಂತಂದರೆ ಅವರ ಸಾಧನೆ ಹಿಂದೆ ಇದೆಯಲ್ಲ ಶ್ರಮ.
ಧನ ಕೊಡೋದು ಏನಕ್ಕೋಸ್ಕರ ಅಂತ ಅದು ನಿಮ್ಗೆ ದೊಡ್ಡದಾಗಲ್ಲ, ಆದರೆ ನಿಮ್ಮ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹ ಮಾಡ್ತಾರಲ್ಲ, ಅದು ಮುಖ್ಯ. ಅದನ್ನು ಈ ಒಂದು ನಿಮಗೆ ಪ್ರೋತ್ಸಾಹವನ್ನು ಕೊಟ್ಟು ಎಲ್ಲ ಮಧ್ಯಾಹ್ನದ ಉಪಹಾರ ವ್ಯವಸ್ಥೆಯನ್ನು ಮಾಡಿ ಎಲ್ಲರೂ ಎಲ್ಲ ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ರು. ಇಲ್ಲಿರ್ತಕ್ಕಂಥ ಟೀಚರ್ಸು ಅಷ್ಟೇ ತುಂಬ ಚೆನ್ನಾಗಿ ತಮ್ಮನ್ನೆಲ್ಲ ಟ್ರೀಟ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಊಟನೂ ಚೆನ್ನಾಗಿತ್ತು, ಇಲ್ಲಿ ವೇದಿಕೆಯೂ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಏನಂತಂದರೆ ಮಕ್ಕಳಲ್ಲಿ ಒಂದು ಏನೋ ಒಂದು ಪ್ರತಿಭೆಯನ್ನು ಗುರುತಿಸಬೇಕು ಅನ್ನೋದೇ ಅವ್ರ ಉದ್ದೇಶ. ತಾವೆಲ್ಲರೂ ಬಂದಿದ್ದೀರಾ. ಇನ್ನೊಂದು, ಈಗಿನ ಕಾಲ ಮಕ್ಕಳು ತಂದೆ ತಾಯಿನ ಗೌರವಿಸೋದಿಲ್ಲ. ತಂದೆ ತಾಯಿನ ಗೌರವಿಸ್ಬೇಕು ಮೊದಲು, ಎರಡನೇದು ಗುರು, ಮೂರನೇದು ದೈವ ಅಂತ.
ಒಂದ್ ನಿಮಿಷ ಎಲ್ಲ ಇಲ್ಲೇ ಇರಿ.
ಸರ್, ಈಗ ಇವತ್ತು
ಟ್ಯಾಲೆಂಟ್, ಆ ಮಕ್ಕಳಿಗೆ ಯಾವ ಸ್ಕೂಲಲ್ಲಿ ಏನೇನು ಟ್ಯಾಲೆಂಟ್ ಇದೆ, ಆ ಮಕ್ಕಳ ಪ್ರತಿಭೆನ ಪರೀಕ್ಷೆ ಮಾಡೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದರಿಂದ ಆ ಮಕ್ಕಳಿಗೆ ಅವ್ರ subjects Kannada, English, Hindi, maths, science, social ಈ ಸಬ್ಜೆಕ್ಟ್ಸ್ ಇದ್ದಾವೆ. ಅವ್ರಿಗೆ ಅಪ್ಕಮಿಂಗ್ ಅಂದರೆ future exam, tenth board exam ಏನು ಬರುತ್ತೋ ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಎಕ್ಸಾಮಿಂದ.
ಬೋರ್ಡ್ ಬೋರ್ಡ್ ಆದ್ಮೇಲೆ ಇಲ್ಲೇ ಪಿ ಯು ಸಿಗೆ ಆ ಥರ ಇಲ್ಲ.
ನಾವೆಲ್ಲ ಏನು ಕಂಪಲ್ಸರಿ ಆ ಥರ ಏನಿದಿಲ್ಲ.
ಅಂದರೆ ವಿಕ್ರಮ ಅಕಾಡೆಮಿ ಅಲ್ಲಿ.
ಈ ಫ್ಯಾಕಲ್ಟಿ ರಾಜ್ಕುಮಾರ್ ಸರ್ ಅನೌನ್ಸ್ ಮಾಡಿದ್ರು. ಬೋತ್ ಸಬ್ಜೆಕ್ಟಿವ್ ಮತ್ತು ಆಬ್ಜೆಕ್ಟಿವ್ ಎರಡೂ ನಾವು ಈ ನಮ್ಮ ಕಾಲೇಜಿನಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮೆಡಿಕಲ್ಲು, ಇಂಜಿನಿಯರಿಂಗ್ ಹೋಗ್ಬೇಕಾದ್ರೆ ಸಿ ಇ ಟಿ ಅದಕ್ಕೆ ಏನು ಬೇಕೋ ಅದಕ್ಕೆ ಅನುಕೂಲ ಮಾಡ್ಕೊಡ್ತೀವಿ. ಸಬ್ಜೆಕ್ಟಿವ್ ನಾವು ಚೆನ್ನಾಗಿ ಹೇಳ್ಕೊಡ್ತೀವಿ ನಮ್ಮ ಕಾಲೇಜಲ್ಲಿ. ಇರ್ತಕ್ಕಂಥ ವಿಕ್ರಮ್ ಸರ್ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ತಮ್ಮ ಅಕಾಡೆಮಿಕ್ ಹೆಡ್ ಕೃಷ್ಣ ಸರ್ ಗೌರವಾನ್ವಿತವಾಗಿ ಸಲ್ಲಿಸ್ತಾ ಇದ್ದೇವೆ.
ಸರ್ ಸರ್ ಒಂದು ನಿಮಿಷ ಸರ್, ಹಂಗೆ ನಿಂತ್ಕೊಳ್ಳಿ.
ಸರ್, ಹಂಗೆ ನಿಂತ್ಕೊಳ್ಳಿ ಜೊತೆಲೆ.
ಸರ್, ಹಂಗೆ ನಿಂತ್ಕೊಳ್ಳಿ ಸರ್.
ಅಂದರೆ ಅವಾಗಲಿಂದ I think ಚಲಪತಿನೂ ವೆಂಕಟೇಶ್ ಮೂರ್ತಿ ಹೇಳ್ತಾ ಇದ್ರು, ನಿಮ್ಗೆ ಮಾತನಾಡಿ ಬಾಡಿ ಮಾತನಾಡಬೇಡಿ ಅಂತ. ಯಾಕೆ ಮಾತನಾಡ್ತಾ ಇದ್ದೀರ ಅನ್ನೋದು ಅರ್ಥ ಆಗ್ತಿರ್ಲಿಲ್ಲ. ಯಾಕೆ ಬಂದಿದ್ದೀರಿ ಅಂತ ನೋಡ್ತಾ ಇದ್ದೀನಿ ನಾನು ಮುಂದ್ಗಡೆ ನಿಮ್ಮಿಬ್ಬರನ್ನು. ಸಿ, ನೀವಿಲ್ಲಿ ಕಲಿತಕ್ಕಂಥದ್ದು ಎಷ್ಟು ಸಮಯ, ಎಷ್ಟು ಸಮಯ ಕಲಿತೀರಿ? ಅರ್ಧ ಗಂಟೆ ಇಲ್ಲ ಒನ್ ಅವರ್. ಇವತ್ತಿಲ್ಲಿ ವಿಕ್ರಮ್ ಅವರು ಇಲ್ಲಿ ಮೇಲ್ಗಡೆ ಇದ್ದು ಮತ್ತು ಮದರ್ ತೆರಸ್ ಅಂತ ಎಷ್ಟೊಂದು ದೊಡ್ಡ ಬಿಲ್ಡಿಂಗ್ ಮಾಡಿಕೊಂಡು ವಿಕ್ರಮ್ ಅಕಾಡೆಮಿ ಅಂತ ಇಟ್ಕೊಂಡು ನಿಮಗೆಲ್ಲನೊಂದು ದೊಡ್ಡ ಒಂದು ಎಜುಕೇಷನ್ ಕನಸನ್ನು ಕಾಣಬೇಕು ಅಂತಂದರೆ ಅವರ ಸಾಧನೆ ಹಿಂದೆ ಇದೆಯಲ್ಲ ಶ್ರಮ. ವೇದಿಕೆ ಮೇಲೆ ಕೂತಿದ್ದೀವಲ್ಲ ನಾವೆಲ್ಲನೂ, ನಿಮ್ಮ ಥರನೇ ನಾವು ಗಲಾಟೆ ಮಾಡಿಕೊಂಡು ಹುಡುಗಾಟಿಕೆ ಆಡಿಕೊಂಡು ಯಾರೋ ದೊಡ್ಡವ್ರು ಏನಾದರೂ ಹೇಳಕ್ ಬಂದರೆ ಅವ್ರು ಏನು ಹೇಳ್ತಾರೆ ಬಿಡು, ಆಗಲ್ಲ. ಇಲ್ಲಿ ಕೂತ್ಕೋಬೇಕಾದಂದ್ರೆ ಅವ್ರದ್ದೇ ಆದಂಥ ಒಂದು ಶ್ರಮ ಇರ್ತದೆ. ಇವತ್ತು ಅವ್ರು ಯಾ ಹೇಳ್ತಾ ಇದ್ದಾರೆ ಅಬ್ದುಲ್ ಕಲಾಂ ಅಂತ, ನಿಮಗೆಲ್ಲ ಗೊತ್ತು ಅಬ್ದುಲ್ ಕಲಾಂ ಅಂತ ಯಾರು ಅಂತ. ಯಾವುದೋ ಒಂದು ಕುಗ್ರಾಮದಲ್ಲಿ ಯಾವುದೋ ಒಂದು ಸಣ್ಣ ನಿರ್ಗತಿಕ ಒಂದು ಸಂಸಾರದಲ್ಲಿ ಹುಟ್ಟಿ ಇವತ್ತು ಅಬ್ದುಲ್ ಕಲಾಂ ಅಂದ್ರೆ ಯಾಕೆ ಅಷ್ಟೊಂದು ಹೆಸರುವಾಸಿ? ಇವತ್ತಿನ ದೇಶದಲ್ಲಿ ಅಬ್ದುಲ್ ಕಲಾಂ ಥರ ಯಾಕೆ ನೀವು ಆಗ್ಬಾರ್ದು? ಗಾಂಧಿ ಥರ ಯಾಕೆ ಆಗ್ಬಾರ್ದು? ಐನ್ಸ್ಟೀನ್ ಅಂತ ಹೇಳ್ತಾರೆ. ಏನು ಐನ್ಸ್ಟೀನ್ ಅಂತಂದ್ರೆ ಯಾರು? ಐನ್ಸ್ಟೀನ್ ನಿಮಗೆಲ್ಲ ಗೊತ್ತಿರುತ್ತೆ ಸೈನ್ಸಲ್ಲಿ. ಯಾಕೆ ಯಾರಿಗೂ ಗೊತ್ತಿಲ್ವಾ? ಗುರುತ್ವಾಕರ್ಷಣೆ ಒಂದು ಮೇಲ್ಗಡೆ ಒಂದು ಹಾಕಿದ್ರೆ ಕೆಳಗಡೆ ಬಂದು ಬೀಳ್ತದೆ ಅಂತೇಳಿ. ಯಾಕೆ ಅವರು ಒಬ್ರಿಗೆ ಗೊತ್ತಾಯ್ತು ಐನ್ಸ್ಟೀನ್? ಅದನ್ನ ನೀವು ಜ್ಞಾನ ಎಷ್ಟೊತ್ತು ಅದನ್ನೇ ಹೇಳಿದ್ದು, ಕಾನ್ಸಂಟ್ರೇಷನ್ ಕೊಟ್ಟು. ಈಗ ನಿಮ್ಮ ಅವ್ರು ಹೇಳ್ತಾ ಇದ್ರು ತಂದೆ ತಾಯಿ ಗೌರವ ಕೊಡ್ಬೇಕು ಅಂತೇಳಿ, ಮತ್ತೆ ಆ ಕಡೆ ಬೆಂಚಲ್ಲಿ ಕಾಣಿಸೋದಿಲ್ಲ ಅಂತೇಳಿ ಗಲಾಟೆ ಮಾಡ್ತಾ ಇದ್ದಾರೆ. ಪ್ರತಿ ಇಲ್ಲಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬ ಮಕ್ಕಳಿಗೂ ಅವ್ರ ತಂದೆ ತಾಯಿ, ಈಗ ನಾವೆಲ್ಲ ತಂದೆ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂಥ ಹಿರಿಯರು ನಾವು. ನೀವು ನಾಳೆ ಬೆಳಗ್ಗೆ ನಮ್ಮ ಇದಕ್ಕೆ ಬರ್ತೀರಿ.